ಸ್ವಂತ ಮನೆ ನಮ್ಮ ಹಕ್ಕು ಸಂಘಟನೆಯು ಬೂದನೂರು ಗ್ರಾಮ ಪಂಚಾಯಿತಿ ವಿರುದ್ಧ ಆಧಾರರಹಿತ ಭ್ರಷ್ಟಾಚಾರದ ಆರೋಪ ಮಾಡಿ ಪ್ರತಿಭಟನೆ ಮಾಡ್ತಾ ಇರುವುದು ಪಂಚಾಯಿತಿಯ ಆಡಳಿತ ವ್ಯವಸ್ಥೆಯಲ್ಲಿ ಅಡಚಣೆಯನ್ನುಂಟು ಮಾಡ್ತಾ ಇದೆ ಅಂತ ಗ್ರಾಮ ಪಂಚಾಯಿತಿ ಸದಸ್ಯ ಬಿಕೆ ಕೆಂಪೇಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸದರಿ ಸಂಘಟನೆಯು ನಿರಂತರ ಭ್ರಷ್ಟಾಚಾರದ ಆರೋಪ ಮಾಡ್ತಾ ನಿತ್ಯ ತಕರಾರು ಸಲ್ಲಿಸ್ತಾ ಇದ್ದು, ಇದರಿಂದ ಪಂಚಾಯಿತಿ ಸೇವೆಯಲ್ಲಿ ಹಾಗೂ ಆಡಳಿತಕ್ಕೆ ಸಮಸ್ಯೆ ಎದುರಾಗ್ತಾ ಇದೆ. ಈ ರೀತಿ ಸುಮಾರು ಮೂವತ್ತಕ್ಕೂ ಹೆಚ್ಚು ಅರ್ಜಿಯನ್ನ ಸಲ್ಲಿಸಿದ್ದು ಇದುವರೆಗೂ ಯಾವುದೇ ಭ್ರಷ್ಟಾಚಾರದ ಆರೋಪ ಸಾಬೀತಾಗಿಲ್ಲ ಎಂದರು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಹೊಸ ಬಡಾವಣೆಗೆ ಹೆಸರಿಸುವಂತಹ ವಿಚಾರವಾಗಿ ಶಾಸಕರ ಹೆಸರನ್ನ ಸೂಚಿಸಿದ ಸ್ವಂತ ಮನೆ ನಮ್ಮ ಹಕ್ಕು ಸಂಘಟನೆಯ ಬಿಕೆ ಸತೀಶ್ ಅವರ ಸಲಹೆ ಪಡೆಯಬೇಕಾಗಿಲ್ಲ. ಈ ಸಂಬಂಧ ಶಾಸಕರು ತಮ್ಮ ಹೆಸರಿಡದಂತೆ ಸೂಚಿಸಿದರು. ಗ್ರಾಮ ಪಂಚಾಯತ್ ಸಭೆಯಲ್ಲಿ ಸಾಹುಕಾರ್ ಬಿಎಂ ರುದ್ರಪ್ಪ ಹೆಸರು ನಾಮಕರಣ ಮಾಡಿದ ಸಂದರ್ಭದಲ್ಲಿ ಈ ರೀತಿಯ ಸಮಸ್ಯೆಗಳು ಎದುರಾಗಿದೆ ಅಂತ ದೂರಿದರು. ಬ್ಯಾಂಕ್ ನೌಕರರ ಸಹಕಾರ ಸಂಘಕ್ಕೆ ಸಂಬಂಧಿಸಿದಂತೆ ಸರ್ವಿಸ್ ರಸ್ತೆ ವಿನ್ಯಾಸ ನಕ್ಷೆಗಾಗಿ ಅಧ್ಯಕ್ಷರಿಗೆ ಲಂಚ ನೀಡಿದ್ದಾರೆ ಎಂಬ ದೂರಿನನ್ವಯ ಜಿಲ್ಲೆ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ವಿಚಾರಣೆಗೆ ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಸ್ವಂತ ಮನೆ ನಮ್ಮ ಹಕ್ಕು ಸಂಘಟನೆಯ ಬಿಕೆ ಸತೀಶ್ ಮತ್ತಿತರರು ಒಳನುಗ್ಗಿ ಅಧ್ಯಕ್ಷರು ಮತ್ತು ಸದಸ್ಯರ ಮೇಲೆ ಹಲ್ಲೆ ನಡೆಸಿದ್ದು, ಈ ಸಂಬಂಧ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ರು. ಇದುವರೆಗೂ ಅವರ ವಿರುದ್ಧ ಎಫ್ಐಆರ್ ದಾಖಲಾಗಿಲ್ಲ ಅಂತ ಆರೋಪಿಸಿದರು. ಸ್ವಂತ ಮನೆ ನಮ್ಮ ಹಕ್ಕು ಸಂಘಟನೆಯ ಆಧಾರರಹಿತ ಆರೋಪಗಳಿಗೆ ಪುಷ್ಟಿ ನೀಡಿ ಜಿಲ್ಲಾ ಪಂಚಾಯತ್ ಸಿಇಒ ತನಿಖಾ ತಂಡ ರಚಿಸಿದ್ದು, ನ್ಯಾಯಯುತ ತನಿಖೆ ನಡೆಸಿ ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕು ಪಂಚಾಯತ್ ವ್ಯವಸ್ಥೆಯ ಪರ ನಿಂತು ಸಂಘಟನೆ ಹಾಗೂ ಪಂಚಾಯಿತಿಯ ಎರಡೂ ಕಡೆ ತನಿಖೆ ನಡೆಸಲಿ, ಇಲ್ಲವಾದಲ್ಲಿ ಜಿಲ್ಲೆಯ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಸೇರಿದಂತೆ ಗ್ರಾಮ ಪಂಚಾಯಿತಿ ಒಕ್ಕೂಟದ ಮುಂದಾಳತ್ವದಲ್ಲಿ ಹೋರಾಟ ರೂಪಿಸಲಾಗುವುದು ಅಂತ ಎಚ್ಚರಿಸಿದರು.
ಬೂದನೂರು ಗ್ರಾಮ ಪಂಚಾಯತ್ ಬಗ್ಗೆ ಪ್ರತಿದಿನ ಬರೀ ಆರೋಪಗಳ ಸುರಿಮಳೆ. ಬೂದನೂರು ಪಂಚಾಯಿತಿ ಅಂತಂದರೆ ಬರೀ ಭ್ರಷ್ಟ ಹಗರಣ, ಬರೀ ಇದೇ. ಬೆಳಗ್ಗೆ ಪ್ರತಿದಿನ ಯಾವ ಟಿ ಯಾವ ಒಂದು ಸಾಮಾಜಿಕ ಜಾಲತಾಣದಲ್ಲಿ ನೋಡಿದ್ರು ಇದೇ ಆಗಿದೆ. ಮತ್ತು ಇದೇ ತಮ್ಮ ಪತ್ರಿಕಾಗೋಷ್ಠಿ ಪತ್ರಿಕೆ ಮುಖಾಂತರ ನಮ್ಗೆ ಗೊತ್ತಾಯಿತು, ಏನು ಬೂದನೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಸದಸ್ಯರು ಪಿ ಡಿ ಒ ಏನು ನಲವತ್ತು ಲಕ್ಷ ರೂಪಾಯಿ ಏನೋ ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ. ನಾವು ಯಾವುದೇ ಭ್ರಷ್ಟಾಚಾರ ಮಾಡಿಲ್ಲ, ಭ್ರಷ್ಟಾಚಾರ ಕಂಡುಹಿಡಿದಿದ್ದೇ ನಾವು. ಅದು ಹಿಂದೆ ಹಿಂದೆ ಏನು ಭ್ರಷ್ಟಾಚಾರ ಆಗಿತ್ತು ಆ ಭ್ರಷ್ಟಾಚಾರನ ಕಂಡುಹಿಡಿದಿದ್ದು ನಾವು. ಆ ಕಂಡುಹಿಡಿದು ಅವು ವಿವರಣೆ ಕೇಳೋಕ್ಕೆ ಪತ್ರ ಬರೆದಿರೋದನ್ನೇ ತಪ್ಪು ಅಂತ ಗ್ರಹಿಸಿ ತಮ್ಮ ಮಾಧ್ಯಮಗಳ ಸ್ನೇಹಿತರಿಗೆ ಸುಳ್ಳು ಮಾಹಿತಿಯನ್ನು ನೀಡಿದ್ದಾರೆ. ಅದು ಸತ್ಯ ಸತ್ಯಕ್ಕೆ ದೂರವಾದದ್ದು ಅಂತ ಹೇಳೋ ಒಂದು ಕಾರಣದಿಂದ ತಮ್ಮ ಮುಂದೆ ನಾವು ಬಂದಿದ್ದೀವಿ. ಮೊನ್ನೆ ಶಾಸಕರು ಬಡಾವಣೆಗೆ ಶಾಸಕ ಹೆಸರು ಇಡಬೇಕು ಅನ್ನೋದ್ರಿಂದ ದೊಡ್ಡ ಮಟ್ಟ ಜಾಸ್ತಿ ಆಯಿತು. ಶಾಸಕರ ಹೆಸರು ಇಡಬೇಕು ಅಂತ ಅವರು, ನಾವಿಲ್ಲ ಶಾಸಕರ ಹೆಸರು ಬೇಡ, ಗ್ರಾಮದ ಮುಖಂಡರ ಹೆಸರು ಇಡುವ ಅನ್ನೋದು ಒಂದು ಆಡಳಿತ ಮಂಡಳಿಯ ನಿರ್ಧಾರ ಆಗಿತ್ತು. ಮೊನ್ನೆ ಶಾಸಕರ ನೇತೃತ್ವದಲ್ಲಿ ಒಂದು ಸಂಧಾನ ಸಭೆ ಆಯಿತು. ನನ್ನ ಹೆಸರು ಇಡಬೇಡ ಅಂತ ಮೊನ್ನೆ ಶಾಸಕರೇ ನನಗೆ ಸದಸ್ಯರು ಕರೆದು ಹೇಳಿದ್ರು, ಬೇಡಪ್ಪ ನನ್ನ ಹೆಸರು ಇಡಬೇಡಪ್ಪ, ನೀವು ಏನು ನಿರ್ಣಯ ಆಯ್ತು ನೀವು ಮಾಡ್ಕೊಳ್ಳಿ ಅಂತ ಅವ್ರು ಹೇಳಿದ್ರು. ಅದು ಕೇಳಲಿಲ್ಲ. ಶಾಸಕರನ್ನೇ ಕರೆದು ನನ್ನ ಮಾತಾಡಿದ್ರು. ಅವರು ಯಾರು ಹೋರಾಟ ಸಮಿತಿಯವರು ನನ್ನ ಕೂರಿಸಿ ಸುಧಾ ಮಾತಾಡಿದ್ರು. ತದನಂತರ ಏನು ಇಪ್ಪತ್ತೆಂಟು ಎಂಟು ಇದರಲ್ಲಿ ಒಂದು ಗಲಾಟೆ ಆಗುತ್ತೆ. ಜಿಲ್ಲಾ D S one, D S two ಮತ್ತು ಇ ಒ ಮತ್ತು ತಾಲೂಕು ಮಟ್ಟದ ಎಲ್ಲ ಅಧಿಕಾರಿ ಇರ್ತಾರೆ. ಇಪ್ಪತ್ತೆಂಟು ಎಂಟರಲ್ಲಿ ಒಂದು ಗಲಾಟೆ ಆಗುತ್ತೆ. ಗ್ರಾಮ ಪಂಚಾಯತಿ ಕಚೇರಿ ಒಳಗೆ ನುಗ್ಗಿ ಅಧ್ಯಕ್ಷರು ಮತ್ತು ನಾನು ಕಚೇರಿ ಒಳಗಡೆ ಹೋಗ್ಬೇಕಾದ್ರೆ ನಮಗೆಲ್ಲ ಧಿಕ್ಕಾರ ಕೂಗಿ ಮತ್ತು ನಮ್ಮ ಮೇಲೆ ಹಲ್ಲೆ ಮಾಡೋಕ್ಕೆ ಪ್ರಯತ್ನ ಹಲ್ಲೆ ಮಾಡಿರ್ತಾರೆ. ಹಲ್ಲೆ ಮಾಡೋದ್ರ ವಿರುದ್ಧ ಮಂಡ್ಯ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದಿನಕ್ಕೆ ಎಫ್ ಐ ಆರ್ ಆಗಿರುತ್ತದೆ. ಆ ಎಫ್ ಐ ಆರ್ ಆಗಿದ್ರೂ ಇದುವರೆಗೂ ಕ್ರಮ ವಹಿಸಿಲ್ಲ ಎಫ್ ಐ ಆರ್ನ. ಅಂದರೆ ಯಾವ ರೀತಿ ಪ್ರಭಾವ ಅಂತಂದರೆ ದೇ ನನ್ನ ನನಗೆಲ್ಲೂ ಗೊತ್ತೇ ಇಲ್ಲ. ಈ ಮೂರು ತಿಂಗಳಾದರೂ ಚಾರ್ಜ್ ಶೀಟು ಸುಧಾ ಹಾಕಿಲ್ಲ ಇನ್ನೂ. ದೂರು ಕೊಟ್ಟಿದ್ದೀವಿ ನಾವು ಜಿಲ್ಲಾ ಪಂಚಾಯತ್ನ ಇವ್ರಿಗೆ ದೂರು ಕೊಟ್ಟಿದ್ದೀವಿ. ಹಿಂಗೆ ಕೆಲವರು ಪ ಫೇಕ್ ಫಲಾನುಭವಿಗಳು ಆಯ್ಕೆ ಆಗಿದ್ದಾರೆ, ನಮ್ಮ ಗ್ರಾಮಸ್ಥರು ಮಾಹಿತಿ ಕೊಟ್ಟಿದ್ದಾರೆ ಅಂತ ದೂರು ಕೊಟ್ಟಿದ್ದೀವಿ. ಆ ದೂರು ಕೊಟ್ಟು ಅನೇಕ ಬಾರಿ D S two, E O, C O ಅವ್ರನ್ನೆಲ್ಲ ಭೇಟಿ ಮಾಡಿದ್ದೀವಿ. ಒಂದು ದಿವಸನೂ ಇಲ್ಲ. ಹನ್ನೊಂದನೇ ತಾರೀಕಲ್ಲಿ ಇ ಒಗೆ ಒಂದು ಲೆಟ್ರ್ ಹಾಕಿದ್ದಾರೆ, ಏನಂತ ಇದ್ಕೊಡಿ ತನಿಖೆ ಮಾಡಿ ಅಂತ ಒಂದು ಲೆಟ್ರ್ ಹಾಕಿದ್ದಾರೆ. ಆ ತನಿಖೆ ಮಾಡಿ ಇಲ್ಲಿವರೆಗೂ ತನಿಖೆ ಆಗಲಿಲ್ಲ. ನಮ್ಮ ಬೇರೆ ಯಾವುದೋ ವಿಚಾರಕ್ಕೆ ಏನಂತಂದರೆ ಗ್ರಾಮ ಪಂಚಾಯತಿ ಅವ್ಯವಹಾರ ಆಗದೆ ಅಂತ ಅಲ್ಲಿ ಪ್ರತಿಭಟನೆ ಕೂತ್ಕೊಂಡು ಇಟ್ಕೆನೆ ಈತ ಮಾಡಿದ್ದಾರೆ. ಇವಾಗ ನಾವು ಅದರಿಂದ ಏನು ಮಾಡಿದ್ದೀವಿ ಅಂತಂದರೆ ನಮ್ಮ ಒಕ್ಕೂಟವನ್ನು ಸಂಪರ್ಕಿಸಿದ್ದೀವಿ. ಒಕ್ಕೂಟದ ರಾಜ್ಯಾಧ್ಯಕ್ಷರು, ರಾಜ್ಯ ಜಿಲ್ಲಾ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಎಲ್ಲನೂ ಸಂಪರ್ಕ ಮಾಡಿದ್ದೀವಿ. ಈ ಥರ ನಮ್ಮ ಮೇಲೆ ಗದಾಪ್ರಹಾರ, ಜಿಲ್ಲಾ ಪಂಚಾಯತು ಬರೀ ಬೂದನೂರು ಪಂಚಾಯತ್ ಮೇಲೆ ಗದ ಗದಾಪ್ರಹಾರ ಮಾಡ್ತಾ ಇದ್ದಾರೆ. ದಯವಿಟ್ಟು ನಾವು ಭ್ರಷ್ಟಾಚಾರ ಮಾಡಿದರೆ ತನಿಖೆ ಮಾಡಿ, ಏನು ಬೇಕಾದ್ರೂ ಶಿಕ್ಷೆ ಕೊಡಿ, ನಾವು ಅದಕ್ಕೆಲ್ಲ ಒಪ್ಕೋತೀವಿ. ನಾವೇನು ತಪ್ಪು ಮಾಡಿದ್ದೀವಿ ನಾವು ಸರಿ ಅಂತ ಹೇಳೋದಿಲ್ಲ, ತಪ್ಪು ಮಾಡಿದ್ರೆ ತಪ್ಪು ಅಂತ ಒಪ್ಕೊಳ್ಳೇಬೇಕು, ಯಾರೇ ಆದರೂ ಅಷ್ಟೇ. ಹಾಗಾಗಿ ಇವ್ರು ಇವ್ರು ಏನು ಮಾಡ್ತಾರೆ, ಬರೀ ಅವರು ಒಂದು ಸೈಡ್ ಒಂದು ಸೈಡ್ ಮಾಡ್ತಾಯಿದ್ದಾರೆ. ಹಾಗಾಗಿ ಈ ಬ ಮಾಧ್ಯಮಗೋಷ್ಠಿ ಮುಖಾಂತರ ನಾವು ಜಿಲ್ಲಾ ಸಿ ಅವ್ರಿಗೆ, ಜಿಲ್ಲಾ ಪಂಚಾಯತ್ ಸಿ ಅವ್ರಿಗೆ ಏನಂತ ಇದು ಮಾಡ್ತೀವಿ ಅಂದರೆ, ತನಿಖೆ ಎರಡೂ ಥರ ತನಿಖೆ ಆಗಲಿ. ಒಂದು ನಾವು ಮಾಡಿದವ ಏನಿಲ್ಲ, ಅಮಾಯಕ ಮಹಿಳೆಯರು ಕುಣಿಸ್ಕೊಂಡು ಹೋರಾಟ ಮಾಡ್ತಾ ಇರೋದು. ಅವ್ರಿಗೆ ಸೈಟ್ ವಿಚಾರ ಬಿಟ್ಟರೆ ಇನ್ನೇನು ಗೊತ್ತಿಲ್ಲ. ಅವ್ರನ್ನ ಬೇರೆ ವಿಚಾರಕ್ಕೆಲ್ಲ ಬಳಸ್ಕೋಬೋದು, ಬೇರೆ ವಿಚಾರಕ್ಕೆಲ್ಲ ಬಳಸ್ಕೊಂಡು ಬೇರೆ ವಿಚಾರಕ್ಕೆಲ್ಲ ಏನು ಅವ್ರನ್ನ ಇನ್ಕ್ಲೂಡ್ ಮಾಡ್ಕೊಂಡು ಹೋಗೋದು. ನೀವು ನೀವೇ ಹೋಗಿ ಕೇಳ್ಬೋದು, ನೀವು ಏನು ಬಂದಿದ್ದೀರಿ ಅಂದರೆ ಸೈಟಿಗೆ ಬಂದಿದ್ದೀವಿ ಅಂತ ಹೇಳ್ತಾರೆ. ಇವಾಗ ಎಷ್ಟೋ ಜನಕ್ಕೆ ಅಲ್ಲಿ ಸೈಟ್ ಕೊಟ್ಟಿದ್ದೀವಿ, ಈ ಸೊತ್ತು ಕೊಟ್ಟಿದ್ದೀವಿ. ಕೆಲವು ಈ ಸೊಟ್ಟಿಗೆ ನಾವು ಈ ಸೊತ್ತು ಕೊಡಿ, ಮನೆ ಮನೆಗೂ ಸುಧಾ ಹೋಗಿ ಹೇಳಿದ್ದೀವಿ, ಈ ಸೊತ್ತು ಕೊಡ್ತೀವಿ ಬನ್ನಿ ನಿಮ್ಮ ಡಾಕ್ಯುಮೆಂಟ್ಸ್ ಕೊಡಿ ಅಂತ. ನಾವು ಕೊಡಲ್ಲ, ಅವ್ರ ಕೈಗೆ ಹೋರಾಟಗಾರರ ಕೈ ಕೊಡ್ತೀವಿ ಅಂತ ಹೇಳ್ತಾರೆ. ಈ ಸೊತ್ತು ನಾವು ಕೊಡೋಕೆ ರೆಡಿ ಇದ್ದೀವಿ, ಇವತ್ತೇ ಕೊಟ್ಟರೆ ಸಂಜೆ ಒಳಗಡೆ ನಾವು ಈ ಸೊತ್ತು ಕೊಡ್ತೀವಿ, ಅವ್ರಿಗೆ ಈ ಸೊತ್ತು ಕೊಡ್ತೀವಿ. ಅದೇನು ಮಾಡ್ತಾಯಿಲ್ಲ. ಈ ಮಾಧ್ಯಮಗೋಷ್ಠಿ ಮುಖಾಂತರ ಏನಂತ ಹೇಳ್ತಾ ಇದೀವಿ ಅಂದರೆ, ನಾವು ಏನು ಜಿಲ್ಲಾ ಪಂಚಾಯತ್ ಸಿ ಒಗೆ ಎರಡೂ ಥರ ತನಿಖೆ ಆಗಲಿ, ನಮ್ಮ ಮೇಲೂ ತನಿಖೆ ಆಗಲಿ, ಅವ್ರ ಮೇಲೂ ತನಿಖೆ ಆಗಲಿ, ತನಿಖೆ ಮಾಡಬೇಕು. ಇದು ಒಂದು ಸೈಡ್ ಆಗಬಾರ್ದು, ಅವ್ರು ಹೋರಾಟ ಕೂತಾರೆ ಅಂತ. ಇವ್ರೇನಾದ್ರು ಆ ರೀತಿ ಒಂದು ಸೈಡ್ ತನಿಖೆ ಏನಾದ್ರು ನಿರ್ಣಯ ಏನಾದ್ರು ತಗೊಂಡ್ರೆ ನಾವು ಮುಂದೆ ಏನು ಮಾಡ್ತೀವಿ ಅಂತಂದರೆ, ರಾಜ್ಯಾದ್ಯಂತ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಒಟ್ಟುಗೂಡಿಸಿ ಮಂಡ್ಯ ಜಿಲ್ಲಾ ಪಂಚಾಯತ್ ಸಿ ಒ ಮುಂದೆ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಡ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಮಾನಸ, ಉಪಾಧ್ಯಕ್ಷೆ ಜಯಲಕ್ಷ್ಮಿ, ಸದಸ್ಯರಾದ ಪೂರ್ಣಿಮಾ, ಅರುಣಾ, ಎಚ್ಎಸ್ ಮಧು, ತಿದಿಗೌಡ ಹಾಜರಿದ್ದರು.